ಎಲ್ಲರಿಗೂ ಹಾಯ್, ನಮಸ್ಕಾರ. ನಾನು ನಿಮ್ಮ ರಜತ್. ಆ್ಯಕ್ಚುಲಿ ಇವತ್ತು ನಾನು ಧರ್ಮಸ್ಥಳಕ್ಕೆ ಬಂದಿದ್ದೆ. ಬಂದಿದ್ದ ಕಾರಣ ಏನು ಅಂದರೆ, ಸೌಜನ್ಯ ಅವರ ತಾಯಿನ ಮೀಟ್ ಮಾಡಬೇಕಾಯಿತು. ಬಂದಮೇಲೆ ನಾನು ಫಸ್ಟು ಗಿರೀಶ್ ಮಠನ್ ಅವ್ರ ಸರ್ನ ಮೀಟ್ ಮಾಡಿದ್ದೆ.
ಮಹೇಶ್.
ಅದಾದಮೇಲೆ ಮಹೇಶ್ ಸರ್ನ ಮೀಟ್ ಮಾಡಿದೆ. ಅವರಿಬ್ಬರನ್ನ ಮೀಟ್ ಮಾಡಿದ್ಮೇಲೆ ತುಂಬ ಬಹಳ ಖುಷಿ ಆಯಿತು, ಅವ್ರು ಹೇಳಿದ್ದು ವಿಷಯಗಳು, ಹಂಚ್ಕೊಂಡಿದ್ದು, ಅವರ ಎಕ್ಸ್ಪೀರಿಯನ್ಸ್ ಎಲ್ಲ. ಅದಾದಮೇಲೆ ನಾನು ಸೌಜನ್ಯ ತಾಯಿಯವ್ರನ್ನ ಮೀಟ್ ಮಾಡೋಕೆ ಹೋಗಿದ್ದೆ. ತುಂಬ ಬಹಳ ಬೇಜಾರಾಯಿತು ಆ ತಾಯಿನ ನೋಡಿ. ಅವ್ರು ಮಾತಾಡಿದ್ದು ರೀತಿಯಾಗಿರ್ಬೋದು, ಅವರು ನೊಂದ್ಕೊಂತಾರ ವಿಷಯಗಳಾಗಿರ್ಬೋದು. ಕೊನೆಗೆ ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿಬಿಟ್ಟು ಧೈರ್ಯ ಕೊಟ್ಟು ಬಂದು ಬಂದ ಮೇಲೆ ನಾನು ಆಚೆ ಬರ್ತಿದ್ದಂಗೆ ಹಲವಾರು ಪ್ರೆಸ್ media ಗಳು ಅಲ್ಲಿ ನಿಂತಿದ್ದರು. ನಾನಲ್ಲಿ ನನಗೆ ಆ್ಯಕ್ಚುಲಿ ಟೈಮ್ ಇರಲಿಲ್ಲ, ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಬರಲೇಬೇಕಾಗಿತ್ತು. ಬಟ್ ಸ್ಟಿಲ್ ಅವರು ಇಲ್ಲ ಸರ್ ಒಂದು ಬೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಆಯಿತು ಸರಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಮಾತಾಡಿ ಮುಗಿಸಿ ನಾನು ಕಾರ್ ಹತ್ಬೇಕಾಗಿತ್ತು. ಆವಾಗ ನಾನು ಅಲ್ಲಿದ್ದೆ ಅನ್ನೋ ಒಂದು ವಿಷಯಕ್ಕೆ ಅದೊಂದು ವಿಷಯ ಇಟ್ಕೊಂಡು ಪ್ರೆಸ್ ಅವ್ರ ಮೇಲೆ ಸಡನ್ನಾಗಿ ಜಗಳ ತೆಗೆದ್ರು. ಅದು ಹೆಂಗಾಗೋಯ್ತು ಅಂದರೆ, ಒಂದೆರಡು ಟಾಟಾ ಸುಮೋ ಬ್ಲ್ಯಾಕ್ ಕಲರು, ಆಮೇಲೆ ಓಮ್ನಿ ಅಲ್ಲ, ಒಂದು ಓಮ್ನಿ, ಒಂದು Maruti Suzuki car, ಆಮೇಲೆ ಟೂ ವೀಲರ್ಸು, ಆಮೇಲೆ ನಾಲ್ಕು ಟೂ ಇದು ಆಟೋ ಎಲ್ಲ ಬಂದರು.
ಅಲ್ಲ, ಒಂದು ಓಮ್ನಿ, ಒಂದು Suzuki, Maruti Suzuki car black colour.
ಬಂದ ಅದ್ರ ಸ್ವಲ್ಪ ಜನ ಮಾತಾಡ್ಸೋದ್ರು. ಅದಾದಮೇಲೆ ಇನ್ನೇನು ಇಂಟರ್ವ್ಯೂ ಮುಗಿದ ಮೇಲೆ ಸಡನ್ನಾಗಿ ಅವ್ನು ಕುಡ್ಲ rampage, ಅವನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ, ಆಮೇಲೆ ಇನ್ನೊಂದು ಪಾಪ ಪ್ರೆಸ್ ಅವರಿದ್ದರು, ಅವ್ರ ಮೇಲೆ ಹಲ್ಲೆ ಮಾಡಿ, ಅವರು ಕ್ಯಾಮ್ರಾ ಎಲ್ಲ ಹೊಡೆದಾಕಿ ತುಂಬಾ ಏನಂತಾರೆ, ಅವ್ರ ಪ್ರೆಸ್ ಅವ್ರು ಗೊತ್ತಿಲ್ಲ, ಅದು ಅವ್ರ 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 ಹೆಸ್ರು ಗೊತ್ತಿಲ್ಲ.
ಏಕಾಏಕಿ ಇನ್ನೊಂದೆರಡು ಪ್ರೆಸ್ ಅವ್ರು ಇದ್ರು, ಅವ್ರ ಹೆಸರು ಗೊತ್ತಿಲ್ಲ.
ಸಿಕ್ಕಾಬಟ್ಟೆ ಅವ್ರನ್ನ ಒಡೆದು, ಅಂದರೆ ತುಂಬ ಕೆಟ್ಟ ರೀತಿಲಿ ವರ್ತನೆ ಮಾಡಿ ಅವ್ರಿಗೆ ತುಂಬ ಡ್ಯಾಮೇಜ್ ಆಗೋ ಥರ ಎಲ್ಲ ಒಡೆದು ಮಾಡಿದ್ರು. ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ, ನೀವು ದಯವಿಟ್ಟು ಹೋಗಿ ಸರ್, ನೀವು ಇಲ್ಲಿರಬೇಡಿ, ದಯವಿಟ್ಟು ಹೋಗಿ ಸರ್, ನಾನು ಏನು ಕೊಡಿತಾ ಇದ್ದಾರೆ, ಒಂದು ನಿಮಿಷ ಇರಿ, ಅವ್ರೇನು ತಪ್ಪು ಮಾಡಿದಾರೆ ಒಂದು ನಿಮಿಷ ಇರಿ ಅಂದಾಗ, ಇಲ್ಲ ಕ್ಷೇತ್ರ ಬಗ್ಗೆ ಕ್ಷೇತ್ರ ಬಗ್ಗೆ ಮಾತಾಡಿದ್ರು, ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ. ನಾನು ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರದ ಬಗ್ಗೆ ಯಾರೂ ಮಾತಾಡಿಲ್ಲ. ಅವ್ರು ಏನು ಮಾತಾಡಿದಾರೆ ನನಗೆ ಅದ್ರ ಬಗ್ಗೆ ಅರಿವಿಲ್ಲ. ಬಟ್ ಆದರೆ ಇದು ಏಂತಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಏನು ವಿಷಯ ಅಂತ ನನಗೆ ಗೊತ್ತಿಲ್ಲ. ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದರೆ, ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ, ಇನ್ನು ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು, ಯಾರ್ಯಾರು ಏನೇನು ಮಾಡಿರಬಹುದು, it's been a very big question mark to me. ಇದೇನಾಗ್ತಿದೆ, ಇದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ. ಈ ಥರ ಪ್ರೆಸ್ಸವ್ರ ಮೇಲೆ ಹಲ್ಲೆ ಮಾಡೋದಾಗಲಿ ಒಡೆಯೋದಾಗಲಿ ಮಾಡೋದು ತುಂಬ ದೊಡ್ಡ ತಪ್ಪು. ಇದಕ್ಕೆ ದಯವಿಟ್ಟು ಎಲ್ಲರೂ ಸ್ಟ್ಯಾಂಡ್ ತೊಗೊಬೇಕಾಗತ್ತೆ. ಯಾಕಂದರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ತುಂಬ ಹೈಲೈಟ್ ಮಾಡಿ ಮಾತಾಡೋ ಪ್ರತಿಯೊಂದು ಆ, ಜನರು. ಇವಾಗ ನನ್ನ ಕಣ್ಣು ಮುಂದೆನೇ ಇದಾಗಿದೆ. ಅವು ಅವರು ಪಾಪ ಆ- ಆ ಥರ ಒಡೆದು ಅವ್ರನ್ನ ಆ ಥರ ಮಾಡಿದ್ದು ತುಂಬ ಬೇಜಾರಾಯಿತು. ಇವಾಗ ಅವ್ರು ಹಾಸ್ಪಿಟ್ಲಲ್ಲಿ ಇದ್ದಾರಂತೆ. ಅಲ್ಲಿ ನನ್ನ ನಿಂತ್ಕೊಳಕ್ಕೂ ಬಿಡಲಿಲ್ಲ. ನನ್ನ ಕಾರಲ್ಲಿ ದಬ್ಬಿ ಕಳ್ ಹತ್ಸಿ ಐವತ್ತರವತ್ತು ಜನ ಬಂದು ಮಾಡೋ ಅವಶ್ಯಕತೆ ಯಾರಿಗೂ ಇರಲಿಲ್ಲ ಅನಿಸುತ್ತೆ. ಇದನ್ನು ಮಾಡಬಾರ್ದು ಯಾರು. ಇದನ್ನು ಇದಕ್ಕೆ ಆ್ಯಕ್ಚುಲಿ ಕಾನೂನು ಪರ ಗಿರೀಶ್ ಸರ್ ಆಗಲಿ, ಆಮೇಲೆ ಮಹೇಶ್ ಸರ್ ಆಗಲಿ, ಅದೇನು ಸ್ಟೆಪ್ ತೊಗೊತಾರೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಆಮೇಲೆ ನಾನೇನು ಹೇಳಬೇಕಾಗಿತ್ತು ಅದನ್ನು ಹೇಳೇ ಹೇಳಿದ್ದೀನಿ. ಆಮೇಲೆ ನಾನಂತೂ ಯಾವುದೇ ಕಾರಣಕ್ಕೂ ಯಾವ ಕ್ಷೇತ್ರದ ಬಗ್ಗೆನೂ ಮಾತಾಡಿಲ್ಲ, ಆಮೇಲೆ ಯಾವ ಇದ್ರ ಬಗ್ಗೆನೂ ಮಾತಾಡಿಲ್ಲ. ನಾನು ಮಾತಾಡ್ತಾ ಇರೋದು ಒಂದೇ ಒಂದು, ಸೌಜನ್ಯಗೆ ನ್ಯಾಯ ಬೇಕು. ಯಾರೇ ಮಾಡಿರಲಿ, ಆಗರ್ಭ ಶ್ರೀಮಂತನೇ ಆಗಿರಲಿ, ಇಲ್ಲಾಂದರೆ ಒಬ್ಬ ತೀರಾ ಬಡವನೇ ಆಗಿರಲಿ, ಯಾರೇ ಮಾಡಿದ್ರು ನಮ್ಗೆ ಆ ವ್ಯಕ್ತಿನ ತೋರಿಸ್ಕೊಡಿ, ಅವನಿಗೆ ಶಿಕ್ಷೆ ಕೊಡಿ. ಸೊ ಇದನ್ನ ಏಂತಕ್ಕೆ ಬೇರೆ ಥರ ತಿರುಗಿಸ್ತಾ ಇದ್ದಾರೆ, ಆಮೇಲೆ ಆ, ಬೇರೆಯವ್ರ ಮೇಲೆ ಹಲ್ಲೆ ಎಂತಕ್ಕೆ ಮಾಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಆಗೋದೆಲ್ಲ ಒಳ್ಳೇದಕ್ಕೇನೆ. ಇದನ್ನು ಮಾಡಿದವ್ರಿಗೆ ತಕ್ಕ ಪಾಠ ಆಮೇಲೆ ಶಿಕ್ಷೆ ಆಗಲೇಬೇಕು. God bless.